ಇಡೀ ರಾಜ್ಯಾದ್ಯಂತ ಸಾಕಷ್ಟು ಸಂಚಲನಕ್ಕೆ ಮತ್ತು ವಿವಾದಕ್ಕೆ ಕಾರಣ ಆಗಿದ್ದಂತಹ ಏನ್ ಗಾಯಕ ಸೋನು ನಿಗಮ್ ಅವರು ಕನ್ನಡಕ್ಕೆ ಅವಮಾನ ಮಾಡಿದ ಪ್ರಕರಣ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ಆಕ್ರೋಶ ಭುಗಿಲೆದ್ದಿತ್ತು. ಈ ಸಂಬಂಧಪಟ್ಟಂತೆ ಕೂಡಲೇ ಮಧ್ಯಪ್ರವೇಶ ಮಾಡಿದಂತ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಂದು ಮಹತ್ವದ ತೀರ್ಮಾನವನ್ನ ಕೈಗೊಳ್ಳಲಾಯಿತು. ಸೋನು ನಿಗಮ್ ಅವರನ್ನ ಯಾವುದೇ ಕಾರ್ಯಕ್ರಮ ಕೂಡ ಕರೆಸಬಾರ್ದು ಅಂತ ಬ್ಯಾನ್ ಅನ್ನ ಮಾಡಲಾಯಿತು. ಅಸಹಕಾರ ರೀತಿಯಲ್ಲಿ ಕೂಡ ತೀರ್ಮಾನವನ್ನ ಕೈಗೊಳ್ಳಲಾಯಿತು. ಅದಾದ ಬಳಿಕ ಸೋನು ನಿಗಮ್ಗೆ ಬಿಸಿ ತಟ್ಟಿ ಕ್ಷಮೆಯನ್ನು ಕೂಡ ಕೇಳಿದ್ರು. ಈ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದಂತ ನರಸಿಂಹರು ನಮ್ ಜೊತೆ ಇದ್ದಾರೆ. The federal ಕರ್ನಾಟಕ ಜೊತೆ ಏನೆಲ್ಲ ಕ್ರಮ ಇವ್ರು ಕೈಗೊಂಡ್ರು, ಮುಂದೆ ಏನ್ ಮಾಡ್ತಾರೆ ಅನ್ನೋ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಆಗಿ ಸಂದರ್ಶನ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you.
Sir, Sonu Nigam ಪ್ರಕರಣ ಈಗ ಏನು ಅವರು ಕರ್ನಾಟಕಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಕೂಡ ಅವ್ರು ಹೇಳಿದ್ರು. ಅದಾದ ನಂತರ ನೀವು ಕೂಡಲೇ ಎಂಟ್ರಿ ಆದ್ರಿ, ಏನ್ ಕ್ರಮ ಕೈಗೊಂಡ್ರು, ಈಗಿನ ಪರಿಸ್ಥಿತಿ ಹೆಂಗಿದೆ ಈಗ?
ಸರ್, ಇವತ್ತಿನ ದಿನ ಅವರು ನೈಟೇ ಏಕಾಏಕಿ ಸಾರಿ ಕೇಳಿದ್ದಾರೆ. ಎಲ್ಲ ನಮ್ಮ ಎಂಟೈರ್ ಕರ್ನಾಟಕದ ಜನತೆಗೆ ಸಾರಿ ಕೇಳಿದ್ದಾರೆ. ಆದ್ರೆ ನಾವು ಅವ್ರು ಏನು Facebook ಅಲ್ಲಿ ಮಾಡ್ಕೊಂಡಿದಾರಲ್ಲ, ಸಮರ್ಥನೂ ಮಾಡ್ಕೊಂಡಿದ್ದಾರೆ. ಒಂದ್ ಕಡೆ ಸಾರಿ ಕೇಳಿದ್ದಾರೆ. ಯಾಕಂದ್ರೆ ಅಲ್ಲಿ ಅವ್ರಿಗೆ ಜೀವನ ಇಲ್ಲಿಂದ ಬೆಳೆದಿರೋದು, ಇಲ್ಲಿಂದ ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಮುಂದಿನ ಜೀವನನೂ ಇಲ್ಲಿ ಆಗ್ಬೇಕಾಗಿದೆ ಅಲ್ವಾ? ಹಾಗಾಗಿ ಸಾರಿ ಅಂತೂ ಕೇಳ್ಬಿಟ್ಟಿದ್ದಾರೆ, ಆದ್ರೆ ಅದನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಅದು ಎಲ್ಲೋ ಒಂದ್ ಕಡೆ ನಮ್ಗೆ ಏನ್ ಅನಿಸ್ತದೆ ಅಂದ್ರೆ, ಇವರು ಯಾವ ರೀತಿ ಮನಸ್ಪೂರ್ವಕವಾಗಿ ಸಾರಿ ಹೇಳಿದಾರ ಅಥವಾ ಏನೋ ಒಂದು ವ್ಯಾಪಾರ ಆಗ್ಬೇಕು ಮುಂದಕ್ಕೆ ಅನ್ನೋ ರೀತಿ ಸಾರಿ ಕೇಳಿದಾರ ಅನ್ನೋದು ನಮಗೂ ಸಂಶಯ ಆಗತ್ತೆ. ಹಾಗಾಗಿ ನಾವು ಏನು ಇವತ್ತು ನಿನ್ನೆ ಏನ್ ತೀರ್ಮಾನ ತಗೊಂಡು ಹೋದಲ್ಲ, ಎಲ್ಲ ಅಂಗಸಂಸ್ಥೆಗಳನ್ನ ಕರೆದು ನಾವು ತೀರ್ಮಾನ ತಗೊಂಡಿದ್ವಿ ಅದನ್ನ. ಏಕಾಏಕಿ ನಾವು ಒಬ್ಬರೇ ತಗೊಳ್ಳೋದು ಅಂತದಲ್ಲ.
ನೀವು ನಿನ್ನೆ ನೀವು ತೀರ್ಮಾನ ತೆಗೆದುಕೊಂಡ ಸಂದರ್ಭದಲ್ಲಿ ಸೋನು ನಿಗಮ್ ಅವರನ್ನ ಯಾವುದೇ ಕಾರ್ಯಕ್ರಮಕ್ಕೂ ಕರ್ಸ್ಬಾರ್ದು, ಅವರಿಂದ ಯಾವುದೇ ಹಾಡು ಆಡಿಸ್ಬಾರ್ದು ಅಂತ ನೀವು ತೀರ್ಮಾನ ಕೈಗೊಂಡಿದ್ರಿ ಅಲ್ವಾ?
ಹೌದೌದು.
ಓಕೆ, ಏನ್ ತೀರ್ಮಾನ ಕೈಗೊಂಡಿದ್ರಿ ಈಗ ಅಲ್ಲಿ?
ಸರ್, ಯಾವ್ಯಾವ ಅಂದ್ರೆ ಇದೆ, ಈ ಮುಂದಕ್ಕೆ ಯಾವ್ದು ಆಡಿಸ್ಬಾರ್ದು, ಯಾರೇ ನಮ್ಮ ಪಿಕ್ಚರ್ಗಳೆಲ್ಲ ಆಗ್ಬೋದು, ನಮ್ಮ ಏನು ಇಲ್ಲಿ ಬಂದು ಈವೆಂಟ್ಗಳು ಮಾಡ್ತಾ ಇದ್ರಲ್ಲ ಅಂತದ್ರಲ್ಲೂ ಮಾಡಬಾರ್ದು ಅನ್ನೋದು ಗಟ್ಟಿ ನಿಲುವು ತಗೊಂಡಿದ್ವಿ. ಈಗ ಸಾರಿ ಹೇಳಿದ್ದಾರೆ. ಅದರಿಂದಾಗಿ ನಾವು ಮತ್ತೆ ಸಭೆನ ಕರೀತಾ ಇದ್ವಿ ಗುರುವಾರದ ದಿನ. ಕರೆದು ಎಲ್ಲ ಅಂಗಸಂಸ್ಥೆಗಳು ಹಾಗೂ ನಮ್ಮ ಇವತ್ತು ಆಡಿಯೋ ಕಂಪನಿಗಳಿದಾವೆ, ಮ್ಯೂಸಿಕ್ ಡೈರೆಕ್ಟರ್ಸ್ಗಳಿದ್ದಾರೆ, ಏನೇನ್ ಕಮಿಟ್ ಆಗಿದ್ದಾರೆ ಅವೆಲ್ಲ ನಾವು ತಿಳ್ಕೊಂಡ್ಬಿಟ್ಟು ಮುಂದಿನ ನಿರ್ಧಾರ ತಗೊಳ್ತೀವಿ ಸರ್.
ಓಕೆ ಸರ್, ಈಗ
ಅವರು ಏನೋ ಒಂದು ಉತ್ತರ ಕೊಡ್ಬೋದಾಗಿತ್ತು ಆ ಸಮಯದಲ್ಲಿ. ಅವ್ರಿಗೆ ಇರಿಟೇಟ್ ಆಗಿರ್ಬೋದು ಕೂಗಾಡ್ದಾಗ. ಹಾಗಂತ ಹೇಳ್ಬಿಟ್ಟು ಅಂತ ಇದಕ್ಕೂ ಹೋಲ್ಸೋದಿದೆಯಲ್ಲ, ಎಷ್ಟು ಸರಿ ಸರ್?
ಹೌದು.
ಇಡೀ ನಮ್ಮ ಕರ್ನಾಟಕ ಜನತೆ, ನಮ್ಮ ಇಂಡಸ್ಟ್ರಿ ಬಗ್ಗೆ ಮಾತಾಡಿಲ್ಲ ಅವರು. ಎಂಟೈರ್ ಕರ್ನಾಟಕದ ಜನತೆ ಬಗ್ಗೆ ಅವ್ರು ಇವತ್ತೇನ್ ಹೇಳಿದ್ದಾರೆ, ಅವರು ನೀವೆಲ್ಲ ಹಿಂಗ್ ಆಡೋದ್ರಿಂದಾನೇ ಅವ್ರು ಈ ರೀತಿ ಮಾಡಿರೋದಂತಾರಲ್ಲ, ಅದು ಸರಿಯೇನಾ?
ಇಡೀ ಯಾಕಂದ್ರೆ ಕನ್ನಡದಿಂದ, ಕರ್ನಾಟಕದಿಂದ ಏನು ಅವರು ಬೆಳೆದಿರುವಂತದ್ದು ಹಿಂದಿ ಮತ್ತೆ ಬೇರೆ ಭಾಷೆಗಳಿಂದ ಹೆಚ್ಚಾಗಿ ಕೂಡ ಕರ್ನಾಟಕದಲ್ಲಿ ಅವರಿಗೆ ಪ್ರೀತಿ ಜಾಸ್ತಿ ಕೊಡ್ತಾ ಇರುವಂತದ್ದು.
ಹೆಚ್ಚಿಗೆ ಇಲ್ಲೇ ಬೆಳೆದಿರೋದು.
ಹೌದು.
ಹೌದು.
ಅಂತ sonu nigam ಈ ರೀತಿ ಹೇಳಿಕೆ ಕೊಡುವಂತದ್ದು ಎಷ್ಟು ಮಟ್ಟಿಗೆ ಸರಿ?
ಸರಿ ಇಲ್ಲ ಸರ್, ಸರಿ ಇಲ್ಲ ಅಂತಾನೆ ನಾವು ಖಂಡನೆ ಮಾಡಿ ಇವತ್ತಿನ ದಿನ ಅವ್ರಿಗೆ ಮಟ್ಟಕ್ಕೆ ಸ್ವಲ್ಪ ನಾವೇ ಬಿಟ್ಟಿದ್ವಿ. ಅದಕ್ಕೆ ನಾವು ಕೇಳ್ತಾ ಇದ್ವಿ, ನಾವು ಇವತ್ತಿನ ದಿನ ಏನ್ ಹೇಳ್ತಾ ಇದ್ವಿ ಅಂದ್ರೆ, ನಮ್ಮ ನಿರ್ಮಾಪಕರಿಗಾಗ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗ್ಬೋದು, ಏನ್ ಕೇಳ್ತಾ ಇದೀವಿ, ನಮ್ಮಲ್ಲಿ ಪ್ರತಿಭೆಗಳು ಇದ್ದಾರೆ ಸರ್. ಹೊಸಬರು ಅವ್ರಿಗಂತ ಚೆನ್ನಾಗಿ ಮಾಡೋ ಆಡುವಂತ ಪ್ರತಿಭೆಗಳು ಇದ್ದಾರೆ. ಅವ್ರನ್ನ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಕೊಡಿ ಅಂತಾನು ನಾವು ಒಂದ್ ಕಡೆ ಚರ್ಚೆ ಮಾಡ್ತಾ ಇದೀವಿ.
ನರಸಿಂಹ ಅವರೇ, ನಿನ್ನೆ ನೀವು ಅಂದ್ರೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ತೀರ್ಮಾನ ಕೈಗೊಂಡ ನಂತರ sonu nigam ಸುದೀರ್ಘವಾಗಿ ಒಂದು ಪತ್ರವನ್ನ ಬರೆದಿದ್ದಾರೆ. ಅದು ಹೇಳಿಕೆಯನ್ನು ಕೂಡ ಕೊಟ್ಟಿಲ್ಲ, ಹೇಳಿಕೆಯನ್ನು ಕೂಡ ಕೊಟ್ಟಿಲ್ಲ, ಪತ್ರವನ್ನ ಬರೆದಿದ್ದಾರೆ. ಅದರಲ್ಲಿ ಅವ್ರು ಹೇಳಿರುವಂತದ್ದು ಕನ್ನಡಿಗರಿಗೆ ಸಂಬಂಧಪಟ್ಟಂತ ಆಗಿದ್ರೆ ಒಂದ್ ಕಡೆ ನಾನು ಕ್ಷಮೆ ಕೊಡ್ತೀನಿ ಅಂತ ಹೇಳಿರುವಂತದ್ದು, ಮತ್ತೊಂದ್ ಕಡೆ ಅವ್ರು ಹೇಳಿಕೆ ಕೊಟ್ಟಿರುವಂತದ್ದು ಸಮರ್ಥನೆ ಕೂಡ ಮಾಡಿರುವಂತದ್ದು. ಇದನ್ನ ನೀವು ಒಪ್ತೀರಾ?
ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಹೌದು.
ಕನ್ನಡ ಇವಾಗ sonu nigam ಕೊಟ್ಟಿರುವಂತ ಈಗ ಲೇಟೆಸ್ಟ್ ಕೊಟ್ಟಿರುವಂತ ಹೇಳಿಕೆಯನ್ನ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಥವಾ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆದ ನರಸಿಂಹಲು ಒಪ್ತಾರ?
ಖಂಡಿತ ಒಪ್ತಾ ಇಲ್ಲ ಸರ್. ಅದಕ್ಕೆ ನಾವು ಚರ್ಚೆ ಮಾಡ್ತಾ ಇದೀವಿ ಈಗ. ನಾವು ಚರ್ಚೆ ಮಾಡೋಕೆ ಯಾತಕ್ಕೆ ಕರೀತಾ ಇದ್ವಿ ಅಂದ್ರೆ, ಅವ್ರು ಏನು Facebook ಅಲ್ಲಿ ಸಮರ್ಥನೆನೂ ಮಾಡ್ಕೊಂಡಿದಾರಲ್ಲ, ನಾನು ಮಾಡಿರೋದು ನಿಮ್ಗೆ ಬಿಡ್ತಾ ಇದ್ದೀನಿ, ನೀವ್ ಯಾವಾಗ ಬೇಕಾದ್ರೆ ತೀರ್ಮಾನ ಮಾಡ್ಕೊಳ್ಳಿ ಅನ್ನೋದು ಅದು ಎಷ್ಟು ಮಟ್ಟಿಗೆ ಸರಿ?
ಹೌದು.
ನಾವೇನ್ ಹೇಳಿದ್ವಿ, ಬಹಿರಂಗವಾಗಿ ಕ್ಷಮಾಪಣೆ ಕೇಳಲೇಬೇಕು ಅಂತ ಕೇಳಿದ್ವಿ. ನೀವು ಎಲ್ಲೋ ನಿಮ್ಮ ಟ್ವಿಟರ್ ಯಾವ್ದ್ರಲ್ಲೋ ಮಾಡ್ಕೊಂಡಿದ್ರಿ, ಇರ್ಲಿ. ಆದ್ರೆ ಅದಕ್ಕೆ ಸಮರ್ಥನೆ ಬೇರೆ ಕೊಟ್ಟಿದ್ರಲ್ಲ.
ಹೌದು.
ಒಂದು 3-4 ಪೇಜಿ ಸಮರ್ಥನೆ ಕೊಟ್ಟಿದ್ರಲ್ಲ, ಅದು ಸರಿ ಇದೆಯೇ?
ಒಂದ್ ರೀತಿಯಲ್ಲಿ ಉಡಾಫೆ ರೀತಿಯಲ್ಲಿ ಅವ್ರು ಉತ್ತರ ಕೊಟ್ಟಿದ್ದಾರೆ ಅಂತ ಅನ್ಬೋದಾ
ಸರ್?
ಒಂದ್ ರೀತಿಯಲ್ಲಿ sonu nigam ಉಡಾಫೆ ರೀತಿಯಲ್ಲಿ ಆ ರೀತಿ ಪತ್ರ ಬರ್ದ್ಬಿಟ್ಟು ಬೇಕಾಬಿಟ್ಟಿಯಾಗಿ ಉತ್ತರ ಕೊಟ್ಟ ರೀತಿಯಲ್ಲಿ ಇದೆ ಅಂತ ಅನ್ಸುತ್ತಾ ತಮ್ಗೆ?
ಇಲ್ಲ ಇಲ್ಲ, ಅವ್ರಿಗೆ ಏನ್ ಅರಿವಾಗಿದೆ ಅಂದ್ರೆ, ಮುಂದಕ್ಕೆ ನಾವು ಇಲ್ಲಿ ಒಂದು ಲೈಫ್ ನಮ್ಗೆ ಇಲ್ಲಿ ಅಡಗಿದೆ, ನಮ್ಮ ಕರ್ನಾಟಕದ ಜನ ಇಷ್ಟೊಂದು ಪ್ರೀತಿ ಮಾಡ್ತಾ ಇದ್ದಾರೆ, ಅಂತವ್ರನ್ನ ನಾವು ಬಿಟ್ಕೊಳ್ಳೋದು ಬೇಡ ಅನ್ನೋ ರೀತಿಯಲ್ಲೂ ಸಾರಿ ಕೇಳಿರ್ಬೋದು.
ಹೌದು, ಬಟ್ ಈ ರೀತಿ ಸಾರಿ ಕೇಳೋದು ಈ ರೀತಿ ಸಾರಿ ಕೇಳೋದು
ಅವ್ರಿಗೆ ಗೊತ್ತಾಗಿದೆ. ಅವ್ರಿಗೆ ಗೊತ್ತಾಗಿದೆ ನಾವು ಏನು ನಮ್ಮ ಕರ್ನಾಟಕದ ಜನತೆ ಏನು ಅಂತ ಗೊತ್ತಾಗಿದೆ.
ಓಕೆ, ಆದ್ರೆ ಇವ್ರು Facebook ಅಲ್ಲಿ ಹಾಕಿ ಟ್ವಿಟರ್ ಅಲ್ಲಿ ಹಾಕಿ ಒಂದು 3 ಪೇಜ್ ಪತ್ರ ಬರ್ದಿರೋದು ಇದೆ ಅಲ್ವಾ, ಅದು ಸಾರಿ ಕೇಳಿದ ರೀತಿಯಲ್ಲಿ ಇಲ್ಲ ಅಲ್ವಾ?
ಹೌದು ಹೌದು, ಅವ್ರನ್ನವ್ರು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ನಾನು ಮಾತಾಡಿರೋದು ಸರಿ, ಅಲ್ಲಿ ಸಿಚುವೇಶನ್ ಆಗಿತ್ತು ಆದ್ರೆಗೋಸ್ಕರ ಮಾತಾಡಿದೆ ಅಂತೇಳಿ. ಅದಲ್ಲ, ಅದರಿಂದ ಬೇರೆ ತರ ಮಾತಾಡ್ಸ್ಬೋದಾಗಿತ್ತು. ಇರ್ರಿ ಬಾಯಿ ಮುಚ್ಚ್ರಿ, ಆಮೇಲೆ ಮಾಡ್ತೀನಿ ಆಡ್ತೀನಿ ಇರ್ರಿ ಅಂತ ಕೇಳ್ಬೋದಾಗಿತ್ತು ಬೇರೆ ರೀತಿ.
ಹೌದು.
ಏನ್ ಅಂತ ಇದಕ್ಕೆ ಇಡೀ ನಮ್ಮ ದೇಶ ಅಲ್ಲ, ಹೊರ ದೇಶಗಳೇ ಖಂಡನೆ ಮಾಡ್ತಾ ಇದ್ವಿ ಅಂತ ಘಟನೆನ.
ಹೌದು ಹೌದು.
ಅದಕ್ಕೆ ನಮ್ಮ ಕರ್ನಾಟಕದ ಜನತೆನ ಹೋಲಿಸಿದಾರೆ ಅಂದ್ರೆ ಅದು ಸರಿಯಾ?
ಓಕೆ, ಇವಾಗ ನೀವು ಈ ನಿನ್ನೆ ಸೋನು ನಿಗಮ್ ಕೇಳಿರುವಂತಹ ಈ ಒಂದು ಸಾರಿ ಏನಿದೆ ಅಂದ್ರೆ ಅವರು 3 ಪೇಜ್ ಅಲ್ಲಿ ಬರ್ದಿರುವಂತದ್ದು, ಅದನ್ನ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಪ್ಪುತ್ತಾ ಒಪ್ಪಲ್ವಾ?
ಸಾರು, ನಾವು ಒಪ್ಪೋದಾದ್ರೆ ಏಕಾಏಕಿ ನೈಟ್ ನಾವು ತೀರ್ಮಾನ ತಗೊಳ್ತಾ ಇದ್ವಿ.
ಹೌದು.
ಎಲ್ಲೋ ನಮ್ ಕಡೆ ನಮಗೂ ಒಂದ್ಸಲ ಸಂಶಯ ಇದೆ.
ಹೌದು.
ಈ ರೀತಿ ಮಾತಾಡಿದಾರಲ್ಲ, ಏನು ಸಮರ್ಥನೆ ಮಾಡ್ಕೊಂಡಿದಾರಲ್ಲ, ಅದು ಸರಿ ಇಲ್ಲ ಅನ್ನೋದನ್ನು ನಮ್ಮ ಗಮನಕ್ಕೂ ಬಂದಿದೆ ಸರ್. ನಾವು ಅದನ್ನೇ ಇದ್ ಮಾಡ್ತಾ ಇದೀವಿ.
ನರಸಿಂಹ, ನಿಮ್ಮ ಒಂದು ಮಾಹಿತಿಗೆ ಫೆಡರಲ್ ಕರ್ನಾಟಕ ಜೊತೆ ನಿನ್ನೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂತಹ ಶಿವರಾಜ್ ತಂಗಡಗಿ ಅವರು ಮಾತಾಡಿದ್ರು. ಅವ್ರು ಹೇಳಿದ್ರು, ಹೌದು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ತೆಗೆದುಕೊಂಡಿರುವಂತಹ ತೀರ್ಮಾನ ಏನಿದೆ ಅಂದ್ರೆ ಸೋನು ನಿಗಮ್ ಅವ್ರನ್ನ ಈಗ ಏನು ಆಡ್ಸೆ ಇರೋದ ಸಂಬಂಧಪಟ್ಟಂತ ಬ್ಯಾನ್ ತೆಗೆದುಕೊಂಡಿದ್ದಾರೆ. ಆ ತೀರ್ಮಾನ ಸ್ವಾಗತ. ಯಾರೇ ಕನ್ನಡಿಗರಿಗೆ ಅವಮಾನ ಮಾಡಿದ್ರು ಕೂಡ, ಯಾವುದೇ ನಟ ನಟಿಯರು ಅವಮಾನ ಮಾಡಿದ್ರು ಕೂಡ ಸಹಿಸೋದಿಲ್ಲ. ನಾನು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಸಹಕಾರ ಕೊಡ್ತೀನಿ, ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಖಂಡಿತ ಸರ್, ನಿಮ್ ಮೂಲಕ ಅವ್ರಿಗೆ ತಿಳಿಸ್ಕೊಳ್ತೀನಿ. ಅವ್ರಿಗೆ ನಮ್ಮ ಧನ್ಯವಾದಗಳು ಸರ್. ಅಂಗಡಿ ಸಾಹೇಬರು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿಗೆ ಅವ್ರಿಗೆ ನನಗೆ ಮನಪೂರ್ವಕ ಧನ್ಯವಾದಗಳು ಸರ್.
ಓಕೆ, ಈಗ ಸೋನು ನಿಗಮ್ ಅವರ ವಿರುದ್ಧ ಏನ್ ಬ್ಯಾನ್ ಇದೆ ಅಂದ್ರೆ ಯಾವುದೇ ಹಾಡುಗಳನ್ನ ಆಡಿಸಬಾರ್ದು, ಯಾವುದೇ ಕಾರ್ಯಕ್ರಮ ಕರ್ಸ್ಬಾರ್ದು ಅಂತ, ಅದಿನ್ನೂ ಕೂಡ ಹಂಗೆ ಮುಂದುವರಿಯುತ್ತಾ?
ಖಂಡಿತ ನಮ್ದು ಸಭೆ ಆಗೋವರೆಗೂ ಮುಂದುವರಿಯುತ್ತೆ.
ಓಕೆ, ಈಗ ಈ ಮೂಲಕ ನೀವು ಸೋನು ನಿಗಮ್ ಅವ್ರಿಗೆ ಏನಂತ ಹೇಳಕ್ ಬಯಸ್ತೀರಿ ಈಗ?
ಸರ್, ಅವ್ರಿಗೆ ಒಂದೇ ಹೇಳಕ್ ಇಷ್ಟಪಡ್ತೀನಿ, ನಾವು ಎಲ್ಲಿರೋರು ಆಗ್ಬೋದು ಸರ್, ಒಂದ್ ಕಡೆ ಬಂದು ಸೆಟ್ಲ್ ಆಗಿ ಒಂದು ಲೆವೆಲ್ಗೆ ಬೆಳೆದಾಗ ಅದನ್ನ ಮರಿಬಾರ್ದು ಅನ್ನೋದು ನನ್ನ ಇದು. ಸೋನು ನಿಗಮ್ ಕೇಳ್ತೀವಿ, ಇಲ್ಲೇ ಅಷ್ಟು ಎತ್ತರಕ್ಕೆ ಬೆಳೆದು ನೀನು ಇದನ್ನೇ ಕಡೆಗೆ ನೋಡ್ತೀಯಲ್ಲ, ಇದನ್ನೇ ಸರಿನಾ ಅದು? ಇದ್ರ ಇಲ್ಲೇ ಅನ್ನ ತಿಂದು ನೀವು ಇದನ್ನೇ ಹಗುರವಾಗಿ ಮಾತಾಡ್ತೀರ ಅಂದ್ರೆ ನಿಮ್ಮ ಮನಸ್ಥಿತಿ ಏನಾಗಿರ್ಬೋದು?
ಹೌದು.
ನೀವೇನಾರ ಡ್ರಗ್ಸ್ ಗಿಗ್ಸ್ ಹೊಡೆದಿದ್ದೀರಾ ಅಥವಾ ಬೇರೆ ಏನಾರ ಮನಸ್ಥಿತಿ ಎಲ್ಲ ಇದ್ದೀರಾ? ಆ ತರ ಮಾತಾಡ್ಬೇಕಾರೆ ನಮ್ಗೆ ಪ್ರಜ್ಞೆ ಇರ್ಬೇಕಲ್ಲ ಸರ್. ಏನಾರ ಒಂದು ಮಾತಾಡ್ಬೇಕಾರೆ ನಾವೇನ್ ಮಾತಾಡ್ತಾ ಇದ್ವಿ, ನೀವೇನೋ ನಮ್ಗೆ ಸಂದರ್ಶನ ಮಾಡ್ತಾ ಇದ್ರಿ, ಏನ್ ಬೇಕಾದ್ರೆ ಮಾತಾಡ್ಬೋದಾ ನಮ್ಗೆ ಮೈಕ್ ಸಿಕ್ಕಿದೆ ಅಂತೇಳಿ? ಅಲ್ವಾ? ಅಲ್ಲ, ನಾವು ಪ್ರಜ್ಞೆಯಿಂದ ಮಾತಾಡ್ಬೇಕು.
ಹೌದು.
ಅದನ್ನ ಬಿಟ್ಟು ಒಬ್ಬ ಪಾಪ್ಯುಲರ್ ವ್ಯಕ್ತಿ ಈ ರೀತಿ ಸ್ಟೇಟ್ಮೆಂಟ್ಗಳು ಕೊಡೋದು ಸರಿಯಲ್ಲ. ಏಕಾಏಕಿ ಅನ್ಬಿಟ್ಟು ಅದನ್ನ ಬೇರೆ ಸಮರ್ಥನೆ ಬೇರೆ, ಅಲ್ಲಿ ಗೂಂಡಾಗಿರಿ ತರ ವರ್ತನೆ ಮಾಡಿದ್ರು, ಅದಕ್ಕೋಸ್ಕರ ನಾನು ಇದು ಮಾಡಿದೀನಿ ಹಾಗೆ ಹೇಗೆ ಅಂತೇಳಿ.
ಒಂದ್ ಅವ್ರು ಇದೇ ರೀತಿ
ಈಗ ಆಡಿಯನ್ಸು ನಾವು ಚಿಕ್ಕಂದ್ರಿಂದ ನೋಡ್ತಾ ಇದೀವಿ ಸರ್.
ಹ್ಮ್
ಯಾವ್ದಾದ್ರು ಒಂದು ಆರ್ಕೆಸ್ಟ್ರಾಗ ಹೋದಾಗ ಕೂಗಾಡ್ತೀವಿ,
ಹ್ಮ್ ಹ್ಮ್
ಏನೇಳಿ ರಾಜ್ಕುಮಾರ್ ಹಾಡು ಹಾಡಿ ಅಂತೀವಿ, ಇನ್ನೊಬ್ರು ವಿಷ್ಣುವರ್ಧನ್ ಹಾಡಿ ಅಂತಾರೆ ಅಲ್ವಾ?
ಹೌದೌದು.
ಅವ್ರು ಏನು ಅವರು ಫ್ಯಾನ್ಸ್ಗೋಸ್ಕರ.
ಅದನ್ನ ಅದು ಖುಷಿಯಾಗಿ ಅದು ಖುಷಿಯಾಗಿ ತೆಗೆದುಕೊಳ್ಬೇಕು, ಅದನ್ನ ಖುಷಿಯಾಗಿ ತೆಗೆದುಕೊಂಡು ಅದನ್ನ ಆಡ್ಬೇಕು ಅದನ್ನ.
ಹೌದು ಹೌದು. ಅಥವಾ ಬೇರೆ ರೀತಿ ನಾವು ರೆಡಿ ಇಲ್ಲಪ್ಪ, ಅದು ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಏನೋ ಹೇಳ್ಕೊಬೋದಾಗಿತ್ತು, ನಾವು ರೆಡಿ ಆಗಿಲ್ಲ ಏನೋ ಸಮರ್ಥನೆ ಮಾಡ್ಬೋದಾಗಿತ್ತು. ಅದನ್ನು ಹೋಗಿ ತಗೊಂಡೋಗಿ ಅಲ್ಲಿ ಆ ಇನ್ಸಿಡೆಂಟ್ಗೆ ಹೋಲ್ಸುವಂಥದ್ದು ಏನಿದೆ?
ಪಹಲ್ಗಾಮ್ ಇನ್ಸಿಡೆಂಟ್ ಹೋಲ್ಸಂತದ್ದು
ಹಾ.
ಸರ್. ಈಗ ಒಂದು ವೇಳೆ ಅವರು ಸೋನು ನಿಗಮ್ ಇಷ್ಟೇ ಮಾಡ್ಬಿಟ್ಟು ಅವ್ರೇನು ಮತ್ತೆ ಬಹಿರಂಗವಾಗಿ ಕ್ಷಮೆ ಕೇಳಿಲ್ಲ ಅಂತಂದ್ರೆ, ಇಷ್ಟಕ್ಕೆ ಸುಮ್ಮನಾದ್ರೆ, ನರಸಿಂಹಲ್ ಅವರೇ, ಇಷ್ಟಕ್ಕೆ ಸೋನು ನಿಗಮ್ ಇಷ್ಟಕ್ಕೆ ಸುಮ್ಮನಾದ್ರೆ, ಬಹಿರಂಗವಾಗಿ ಕ್ಷಮೆ ಕೇಳಿಲ್ಲ ಅಂತಂದ್ರೆ ಮುಂದೆ ಇದೇ ರೀತಿ ಬ್ಯಾನ್, ಸಂಪೂರ್ಣ ಬ್ಯಾನ್ ಆಗುತ್ತಂತ ಏನಾದ್ರು ಎಚ್ಚರಿಕೆ ಕೊಡಬಹುದಾ?
ಸರ್ ಸರ್ ಖಂಡಿತ ಸರ್. ಈಗ ನಮ್ಮಲ್ಲಿ ಪ್ರತಿಭೆಗಳಿದ್ದಾರೆ, ಅಂತವ್ರಿಗೆ ಪ್ರೋತ್ಸಾಹ ಕೊಡೋಣ ಸರ್.
ಓಕೆ.
ನಮ್ಮ ನಿರ್ಮಾಪಕರು ನಮ್ಮ ಕರ್ನಾಟಕದ ಜನತೆ ಮನಸ್ಸು ಮಾಡಿದ್ರೆ ಅಂತ ಸೋನು ನಿಗಮ್ಗಳನ್ನ 100 ಜನನ ಬೆಳೆಸ್ಬೋದು, ಅಲ್ಲಲ್ಲ 100 ಜನನ ತಯಾರಿ ಮಾಡ್ಬೋದು
ಹ್ಮ್ ತಯಾರಿ ಮಾಡ್ಬೋದು.
ಅಲ್ವಾ?
ಹೌದೌದು.
ಇವತ್ತು ಯಾವ ರೀತಿ ಇದಾರಂದ್ರೆ ಅವ್ರೇನೋ ಹೆಸರು ಪಡಿಸ್ಬಿಟ್ಟಾರೆ, ಅದಕ್ಕಂತ ಚೆನ್ನಾಗಿ ಆಡೋರು ಇದಾರೆ ಸರ್. ಅವ್ರ ಹೆಸರು ಕಲ್ಸಿದ ತಕ್ಷಣ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಆಡ್ಬೋದು ಅನ್ನೋದು ತಪ್ಪಾಗತ್ತೆ.
ಇದನ್ನ ಬಗೆ ಯಾವ ರೀತಿ ಬಗೆ ಅರಿಯುತ್ತೆ ಅಥವಾ ಯಾವ ರೀತಿ ಬಗೆ ಹರಿಸ್ಬೇಕಂತ ಹೇಳ್ತೀರಾ? ಅಂದ್ರೆ ಸೋನು ನಿಗಮ್ ಯಾವ ರೀತಿ ಕ್ಷಮೆ ಕೇಳಬೇಕು ಅಂತ ನೀವು ಹೇಳ್ತಾ ಇದ್ದೀರಾ ಕನ್ನಡಿಗರ ಪರವಾಗಿ?
ನಾವ್ ಆಗ್ಲೇ ಹೇಳಿದ್ವಿ, ಬಹಿರಂಗವಾಗಿ ಕ್ಷಮೆ ಕೇಳ್ಬೇಕಂತೇಳಿ ಏನೋ ಕೇಳಿದಾರೆ, ಕಾಟಾಚಾರ ಕೇಳ್ದಂಗಿದೆ, ಈ ಸಮರ್ಥನೆ ಮಾಡ್ಕೊಂಡಿದಾರಲ್ಲ, ಅದೆಲ್ಲ ಬೇಡ. ನಾನ್ ಮಾಡಿರೋದು ತಪ್ಪು ಅಂತೇಳಿ ಅವ್ರ ಮನಸ್ಸಿಗೆ ಆಗ್ಬೇಕು.
ಓಕೆ ಓಕೆ.
ಅವರು ಮನಪೂರ್ವವಾಗಿ ನಾನು ಆಡಿರೋ ಮಾತುಗಳು ತಪ್ಪಾಗಿದೆ ಅನ್ನೋದು ಅವರು ತಿಳ್ಕೊಬೇಕು ಅದನ್ನ.
ಅವರು ಅದನ್ನ ವಿಡಿಯೋ ಮಾಡಿ ಕ್ಷಮೆ ಕೇಳಿದ್ದೀನಿ ಅಂತ ಬಹಿರಂಗವಾಗಿ ಹೇಳ್ಬೇಕಂತ ಒತ್ತಾಯಿಸ್ತಾ ಇದ್ದೀರಾ?
ಹೌದೌದೌದು, ಅದು ತಂದಿದ್ವಿ. ಅದಾದ ನಂತರ ನಾವು ಒಂದೇ ಸಲ ಅವ್ರು ಕೇಳೋಕೆ ಇಷ್ಟಪಡೋದು, ನೀವು ಇಲ್ಲ ಇಷ್ಟೆಲ್ಲ ಬೆಳೆದಿದ್ರಿ ಇಲ್ಲಿಂದ, ಕೊನೆಗೆ ನಿಮ್ ಕೊಡುಗೆ ಏನು?
ಹ್ಮ್ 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 ಹಾ
ನಮ್ಮ ಕರ್ನಾಟಕದ ಜನತೆ ಉಗ್ರಗಾಮಿಗಳಂತ ಹೇಳ್ತಾ ಇದ್ದೀರಾ, ಅಥವಾ ನೀವು ಹೇಳಿದ್ದಕ್ಕೆಲ್ಲ ಇಷ್ಟಪಟ್ಟು ಅವರು ನಿಮ್ಮ ಫಾಲೋವರ್ಸ್ ಆಗಿದ್ದಕ್ಕೆ ತಪ್ಪಂತ ಇದ್ದೀರಾ?
ಹೌದು
ಏನು ನಿಮ್ಮ ಉದ್ದೇಶ ಏನು ಕೊನೆಗೆ?
ಹೌದು.
ನಾವು ಅದಕ್ಕೆ ಸರ್ ಈಗ ಏನ್ ನಮ್ಮಲ್ಲಿ ಕೆಲವು ರನ್ನಿಂಗ್ ಪ್ರೊಡ್ಯೂಸರ್ಸ್ ಇರ್ತಾರಲ್ಲ, ನಿರ್ಮಾಪಕರುಗಳು, ಡೈರೆಕ್ಟರ್ಗಳು, ಮ್ಯೂಸಿಕ್ ಡೈರೆಕ್ಟರ್ಸ್ ಕಮಿಟ್ಮೆಂಟ್ ಆಗಿರ್ತಾರೆ.
ಹ್ಮ್ ಹಾ
ಅಂಥವರೆಲ್ಲ ಯಾವ್ಯಾವ ಸ್ಥಿತಿಯಲ್ಲಿದೆ ಏನು ಅಂತ ಅವ್ರನ್ನ ಜೊತೆಗೆ ಚರ್ಚೆ ಮಾಡ್ಬಿಟ್ಟು ನಾವು 2 ಡೇಸ್ ಅಲ್ಲಿ ತೀರ್ಮಾನ ತಗೊಳ್ತೀವಿ ಸರ್.
ಓಕೆ, ಅಂದ್ರೆ ಈಗ ಕಮಿಟ್ ಆಗಿದ್ರು ಕೂಡ ಈಗ ಕನ್ನಡದ ವಿಚಾರ, ಕರ್ನಾಟಕದ ವಿಚಾರ, ಕನ್ನಡ ಸ್ವಾಭಿಮಾನ ಅಂತ ಬಂದಾಗ ಅವನ್ನೆಲ್ಲವನ್ನು ಕೂಡ ಕಮಿಟ್ಮೆಂಟ್ ಅನ್ನು ಬದಿಗೊತ್ತಿ ಒಂದು ದೃಢ ನಿರ್ಧಾರವನ್ನು ಕೈಗೊಳ್ಳಬೇಕಾದಂತ ಪರಿಸ್ಥಿತಿ ಅನಿವಾರ್ಯತೆ ಇದೆ ಅಲ್ವಾ?
ಎಸ್, ಖಂಡಿತ. ಈಗ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ, ಒಂದು ಇಂಡಸ್ಟ್ರಿ ಅಲ್ಲ ಸರ್, ಇಂಡಸ್ಟ್ರಿ ನಿರ್ಮಾಪಕರು, ಮ್ಯೂಸಿಕ್ ಡೈರೆಕ್ಟರ್ಸು, ಇನ್ನೊಬ್ರು ಇನ್ನೊಬ್ರು ಅಲ್ಲ, ಕರ್ನಾಟಕ ಜನತೆ ಖಂಡನೆ ಮಾಡ್ಬೇಕು ಇವತ್ತಿನ ದಿನ.
ಹೌದು
ಏನ್ ನಾವು ಮ್ಯೂಸಿಕ್ ನೈಟ್ಗೆ ಯಾರು ಕರೀತಾ ಇರೋದು?
ಹೌದು.
ಕಾಲೇಜ್ ಅವರು, ಮಲ್ಟಿನ್ಯಾಷನಲ್ ಕಂಪನಿಯವರು, ಇಂಥವರೆಲ್ಲ ಅವ್ರು ತಿಳ್ಕೊಬೇಕು. ಏನು ನಮ್ಮ ಕನ್ನಡದವ್ರಿಗೆ ಕೊಡೋಣ,
ಹೌದು,
ಅವ್ರ ಹತ್ರ ಆಡ್ಸೋಣ ಸರ್.
ಹೌದು
ಮೊದಲೆಲ್ಲ ಇರ್ಲಿಲ್ವಾ ನಮ್ಮ ಇವರು ಬಾಲು ಅವರು ಅಂತದಿಂದ SP Balu ಎಷ್ಟು ಹಾಡುಗಳು ಆಡಿದ್ದಾರೆ ಸರ್.
ಹೌದು. ಮತ್ತೆ SP Balasubrahmanyam ಅವರು ಇದಕ್ಕಿಂತ ದೊಡ್ಡ ಗಾಯಕರು. ಅವ್ರು ಎಂದೂ ಕೂಡ ಕನ್ನಡ ಸಂಬಂಧಪಟ್ಟಂತೆ ಒಂದು ಲೈನ್ ಕೂಡ ಅವರು ಏನೋ ಅಸಮಾಧಾನ ಮಾತಾಡಿಲ್ಲ. ಕನ್ನಡದ ಬಗ್ಗೆ ಅವ್ರು ನಮ್ಮ ಮನೆ ತವರು ಅಂತ ಹೇಳೋರು ಅವರು.
ಇಲ್ಲ ಸರ್, ಆಗಲ್ಲ
ಅಷ್ಟರ ಮಟ್ಟಿಗೆ ಅವ್ರು ದೊಡ್ಡ ಗಾಯಕರು.
ಸರ್. ನೆಕ್ಸ್ಟ್ ಜನ್ಮ ಅಂತ ಇದ್ರೆ ಕರ್ನಾಟಕದಲ್ಲೇ ಹುಟ್ಟಬೇಕು ಅನ್ನೋದನ್ನು ಅವರ ಬಯಕೆ ಇತ್ತು.
SP Balasubrahmanyam ಅವ್ರದ್ದು.
ಎಲ್ಲೋ ಒಂದ್ ಕಡೆ ಹೌದು ಅಲ್ವಾ?
ಹೌದು ಹೌದು
ಅಂತ ಇರ್ಲಿಲ್ವಾ ಇವ್ರು? ಇವ್ರು ಯಾರು ಸರ್?
ಹೌದು. ಅದು ನಿಮ್ಮದೇ, ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ತಪ್ಪು ಅನ್ಸುತ್ತೆ.
ಇಷ್ಟಕ್ಕೆ
ಅವರೆಲ್ಲವೂ ಕೂಡ ಹೋಗಿ sonu nigam ಅವರನ್ನ ಕಾಡಿ ಬೇಡಿ ಇಲ್ಲಿ ಹಾಡು ಆಡ್ಸಕ್ ಕರ್ಕ ಬರ್ತಾದ್ರು. ಈಗ ಅವ್ರು ನಮ್ಮ ಕರ್ನಾಟಕದ ಬಗ್ಗೆ ಈ ರೀತಿ ಒಂದು ಬಹುಮಾನ ಕೊಟ್ಟಿದ್ದಾರೆ ಅವರು.
ನಮ್ಮವರು ನಮ್ಮ ಕನ್ನಡದವ್ರು ಯಾಕೆ ಗೊತ್ತಾ ಸರ್? ಮುಗ್ಧರು. ಯಾರ ಚೆನ್ನಾಗಿ ಅವ್ರಿಗೆ ಅನ್ಸ್ಬಿಟ್ರೆ ಅವ್ರು ಅಷ್ಟು ರೀತಿಯಿಂದ ಪ್ರೀತಿ ಮಾಡ್ಬಿಡ್ತೀವಿ ನಾವು ಇಮಿಡಿಯೇಟ್ ಆಗಿ ಸರ್.
ಇವ್ ನೀವು ಆಗ್ಲೊಂದು ಮಾತನ್ನ ಹೇಳ್ತಾ ಇದ್ರಿ, ಇಲ್ಲಿನ ನಟರು ಇರ್ಬೋದು, ಕೆಲವರು ಅವ್ರದೇ ಆದ ಒಂದು ಸಹಾಯವನ್ನ, ಅವ್ರದೇ ಆದ ಒಂದು ಸಮಾಜ ಸೇವೆಯನ್ನ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ.
ಒಬ್ಬ
ಈಗ sonu nigam ಅಂತವ್ರು ಕರ್ನಾಟಕದಿಂದ ಬೆಳೆದು, ಅಂದ್ರೆ ಕರ್ನಾಟಕದಿಂದ ಅವ್ರು ಆಕ್ಚುಲಿ ಜಾಸ್ತಿ ಬೆಳೆದಿರುವಂತದ್ದು, ಅವ್ರು ಬೆಳೆದು ಈ ಕರ್ನಾಟಕಕ್ಕೆ ಏನ್ ಕೊಡುಗೆ ಅಂತ ಹೇಳೋದಾದ್ರೆ ಏನ್ ಕೊಡುಗೆ ಇಲ್ಲ ಅಲ್ವಾ?
ಹೌದು ಹೌದು ಹೌದು, ಖಂಡಿತ. ಏನಿಲ್ಲ, ಅದನ್ನೇ ಹೇಳಿದಾಗ್ಲೇ ಅವರು ಜೀವನಕ್ಕೋಸ್ಕರ ಆಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ, ಯಾವುದೇ ರೀತಿ ಫ್ರೀಯಾಗಿ ಏನ್ ಕೊಟ್ಟಿಲ್ಲ.
ಹೌದು,
ನಮ್ಮ ಸರ್ಕಾರದ ಫಂಕ್ಷನ್ಗಳಲ್ಲೂ ಇನ್ಮೇಲೆ ಕರಿಬಾರ್ದು ಸರ್, ಅವರು ಯಾರು ಕರಿಬಾರ್ದು.
ಯಾರು ಕರಿಬಾರ್ದು
ಏನ್ ನಮ್ಮಲ್ಲಿರೋನ ಎಂಕರೇಜ್ ಮಾಡ್ಲಿ
ಸರ್. ಈಗ ಅಂತಿಮವಾಗಿ ಈಗ ಸಂಪೂರ್ಣವಾಗಿ ಏನಾದ್ರು ಕೂಡ ಬ್ಯಾನ್ ಮಾಡ್ತೀರಾ? ಒಂದ್ ವೇಳೆ ಕ್ಷಮೆ ಕೇಳಿಲ್ಲ ಅಂತಂದ್ರೆ ಚರ್ಚೆ ಮಾಡಿ ಸಂಪೂರ್ಣವಾಗಿ ಇಡೀ ಕರ್ನಾಟಕದಿಂದ ಕೂಡ sonu nigam ಅವರ ಹಾಡುಗಳು ಕಾರ್ಯಕ್ರಮ ಸಂಪೂರ್ಣವಾಗಿ ಬ್ಯಾನ್ ಮಾಡ್ತೀರಾ?
ಸರ್. ಬ್ಯಾನ್ ಅನ್ನೋದಕ್ಕಂತ ಬ್ಯಾನ್ ನಾವ್ಯಾರು ಸರ್? ನಾವು ಬ್ಯಾನ್ ಮಾಡೋಕೆ ನಾವು ಅಸಹಕಾರ ತೋರಿಸ್ತೀವಿ ಅವ್ರಿಗೆ.
ಓಕೆ.
ನಾವು ಏನು ಅವರು ನಮ್ಮ ಇಲ್ಲಿಗೆ ಬರ್ದಂಗೆ ನಾವ್ ಯಾರು ಕರೆಯೋದೇ ಇಲ್ಲ, ಯಾರು ಕರೆಯೋನು ಬ್ಯಾಟ್ರಿಯಪ್ಪ ಅಂತ ಹೇಳ್ತೀವಿ.
ಹಾ ಹಾ ಹಾ
ಆ ರೀತಿ ನಾವೇ ಅವ್ರನ್ನ ಸೈಡಲ್ಲಿ ಇಡ್ತೀವಿ.
Okay sir.
ನಾವು ಬ್ಯಾನ್ ಮಾಡೋಕೆ ನಮ್ಮಲ್ಲಿ ಅಧಿಕಾರ ಇಲ್ಲ.
ಬ್ಯಾನ್ ಮಾಡೋದು ಅಧಿಕಾರ ಇಲ್ಲ, ಆದ್ರೆ ನೀವು ಪರೋಕ್ಷವಾಗಿ ನಿಮ್ಮ ತೀರ್ಮಾನ ತೆಗೆದುಕೊಂಡ್ರೆ ಅದೇ ರೀತಿ ಪರೋಕ್ಷವಾಗಿ ಬ್ಯಾನ್ ಆಗುತ್ತೆ ಅದು.
ಅದೇ ಬ್ಯಾನ್ ಆಗುತ್ತೆ.
ಹೌದು, ಹೌದು.
ಅಷ್ಟೇ.
ಈಗ ಯಾವತ್ತು ತೀರ್ಮಾನ ಸರ್, ಅಂತಿಮ ತೀರ್ಮಾನ ಯಾವತ್ತು ತೆಗೆದುಕೊಳ್ತೀರಾ?
ಮೋಸ್ಟ್ಲಿ ಗುರುವಾರ ಇರುತ್ತೆ ಸರ್.
ಓಕೆ. ಏನಾದ್ರೂ sonu nigam ಅವರಿಗೆ ಗುರುವಾರದವ್ರಿಗೆ ಗಡುವನ್ನ ಏನಾದ್ರು ಕೊಡ್ತೀರಾ ಕ್ಷಮೆ ಕೇಳಬೇಕು ಅಂತ ಒಂದ್ ವೇಳೆ?
ನಿನ್ನೆನೆ ಕೇಳಿದ್ವಲ್ಲ ಸರ್, ಅವರು ಎಲ್ಲಿವರೆಗೂ ಕ್ಷಮೆ ಕೇಳಲ್ವೋ ಅಲ್ಲಿವರೆಗೂ ನಮ್ಮಲ್ಲಿ ಅಸಹಕಾರ ಇದ್ದೇ ಇರುತ್ತೆ.
ಓಕೆ.
ಆದ್ರೆ ಈಗ ಕ್ಷಮೆ ಕೇಳ್ಬಿಟ್ಟು ಏನೋ ಅವರು ಸ್ಟೋರಿಯಲ್ಲಿ ಏನ್ ಬರ್ಕೊಂಡಿದ್ದಾರೆ, ಸಮರ್ಥನೆ ಮಾಡ್ಕೊಂಡಿದಾರಲ್ಲ, ಅದೆಲ್ಲ ಬೂಟಾಟಿಕೆ ಬೇಡಿ.
ಓಕೆ.
ನೀವು ಮನಸ್ಫೂರ್ತವಾಗಿ ಕ್ಷಮಾಪಣೆ ಕೇಳಿ.
ಓಕೆ. ಬಹಿರಂಗ ಒಂದು ವಿಡಿಯೋ ಮಾಡಿ ಕೇಳ್ಬೇಕಲ್ವಾ, ಹೌದು ನನಗೆ ಕರ್ನಾಟಕದ ಜನತೆಗೆ ನಾನು ಅವಮಾನ ಮಾಡಿದ್ದೇನೆ, ದಯವಿಟ್ಟು ಕ್ಷಮಿಸಿ ಅಂತ sonu nigam ವಿಡಿಯೋ ಮಾಡಿ ಮನಪೂರ್ವಕವಾಗಿ ಕ್ಷಮೆ ಕೇಳಬೇಕು.
ಖಂಡಿತ ಖಂಡಿತ, ಚಾನಲ್ ಮುಖಾಂತರ ಆಗ್ಬೋದು ಅಥವಾ ವಿಡಿಯೋ ಮುಖಾಂತರ ಆಗ್ಬೋದು, ಅವರು ಮಾಡ್ಲಿ.
ನೀವು ಗುರುವಾರ ಸಭೆ ಕರೆದಿದ್ದೀರಾ ಸರ್ ಈಗ?
ಹೌದು ಸರ್, ಹೌದು ಸರ್.
ಗುರುವಾರ ಒಂದು ಅಂತಿಮ ತೀರ್ಮಾನ ಆಗುತ್ತೆ.
ಹೌದು, ಖಂಡಿತ.
ಓಕೆ. ಗುರುವಾರದ ನಂತರ ಏನಾದ್ರು ಕೂಡ ಅವ್ರು ಮತ್ತೆ ಕ್ಷಮೆ ಕೇಳಿದ್ರೆ ನೀವು ಅದನ್ನ ಅಂಗೀಕರಿಸೋದಿಲ್ಲ ಅನ್ಸುತ್ತೆ.
ನೋಡೋಣ ಸರ್, ನೋಡೋಣ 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 ನೋಡೋಣ.
ಸರ್, ಈಗ ನೀವು ಮ್ಯೂಸಿಕ್ ಡೈರೆಕ್ಟರ್ಸ್ಗೆ, ಯಾಕಂದ್ರೆ ಪ್ರಮುಖವಾಗಿ ಅವರೇ ತಾನೇ ಮ್ಯೂಸಿಕ್ ಡೈರೆಕ್ಟರ್ಸ್ ಕೂಡ ಕರ್ಸುವಂತದ್ದು, ಮತ್ತೆ ಕೆಲವು ನಾಯಕ ನಟರು ಕೂಡ ಅವ್ರು ಬೇಕು ಅಂತ ಹೇಳ್ತಾರೆ. ಈ ಮೂಲಕ ನೀವೇನಂತ ಹೇಳಕ್ ಮನವಿ ಮಾಡ್ತೀರಾ ಅಥವಾ ಏನ್ ಸಲಹೆ ಕೊಡ್ತೀರಾ?
ಎಸ್ ಎಸ್ ಕರೆಕ್ಟ್ ಸರ್. ನಾವು ಆಲ್ರೆಡಿ ನಮ್ಮ ನಾಯಕ ನಟರ ಹತ್ರನೂ ನಾವು ಒಂದು ಚರ್ಚೆ ಮಾಡೋಕೆ ನಮ್ಮ ಏನು ನಮ್ಮ ಇವರಿದಾರಲ್ಲ ಆರ್ಟಿಸ್ಟ್ ಅಸೋಸಿಯೇಷನ್ ನಮ್ಮ ರಾಕ್ಲೈನ್ ಸಾರು, ದೊಡ್ಡಣ್ಣ ಸಾರ್ ಅವ್ರಿಗೆಲ್ಲನೂ ನಾವು ಕೇಳ್ಕೊಂಡಿದೀವಿ. ಇಷ್ಟಲ್ಲೇ ಸೇರ್ಸೋಕೆ ಪ್ರಯತ್ನ ಪಡ್ತಾ ಇದೀವಿ ಸರ್.
ಓಕೆ. ಅವರು ಕೂಡ ನಾಯಕ ನಟರು ಕೂಡ ಸೇರಿಸ್ತಾ ಇದ್ದೀರಲ್ವಾ?
ಹೌದೌದು ಹೌದು, 100%.
ಓಕೆ ಸರ್, ಈಗ ಮತ್ತೆ ಇದು ಮುಗ್ಸಕ್ಕಿಂತ ಮತ್ತೆ ಕೊನೆ ಪ್ರಶ್ನೆ, sonu nigam ಅವ್ರಿಗೆ ಎಷ್ಟು ಕೊಡ್ತಾ ಇದ್ರು ಸರ್ ಸಂಭಾವನೆ ಅಂತ ಏನಾದ್ರು ಗೊತ್ತಿದೆ ಸರ್ ಅಂದಾಜು?
ಏನ್ ಏನೇನು ಹೇಳಿ?
sonu nigam ಅವ್ರಿಗೆ ಸಂಭಾವನೆ ಎಷ್ಟು ಕೊಡ್ತಾ ಇದ್ರು ಅಂತ ಏನಾದ್ರು ಇದೆ? ಸಂಭಾವನೆಗಿಂತ ಹಣ ಎಷ್ಟು ಕೊಡ್ತಾ ಇದ್ರು ಅಂತ ಏನಾದ್ರು ಇದೆಯಾ? ಒಂದು ಹಾಡಿಗೆ ಎಷ್ಟು ತಗೊಂಡ್ಕೊಂತ ಇದ್ರು ಅಂತ ಕೆಲವು ಲಕ್ಷ ಗಟ್ಟಲೆ ಅಂತ ಹೇಳ್ತಾರೆ.
ಅದೇ ನಾವು ಅವರು ಮನ್ಸಿಗೆ ಬಂದಂಗೆ ಅವ್ರ ಡಿಮ್ಯಾಂಡ್ ಹೇಗಿರ್ತದ ಹಾಗೆ 2 ಲಕ್ಷ, 2.5 ಲಕ್ಷ, 3 ಲಕ್ಷ ಹಾಗೆಲ್ಲ ಇರುತ್ತೆ. ನಮ್ಮ ಗಮನಕ್ಕೆ ಏನ್ ಬಂದಿದೆ, ಅಲ್ಲಿ 30 ಲಕ್ಷ, 30,000, 40,000ಕ್ಕೆಲ್ಲ ಬಾಂಬೆದಲ್ಲಿ ಆಡ್ತಾರೆ ಅಂತೇಳಿ. ನಮ್ಮ ಹತ್ರ ಮಾತ್ರ ಅವ್ರು ಅಷ್ಟು ತಗೊಂತಾ ಇದಾರೆ. ಮತ್ತು ಈವೆಂಟ್ಗಳು ಮಾಡಿದಾಗ ಅವ್ರಿಗೆ ಹೆವಿ ಕಾಸು ಬರುತ್ತೆ. ಬರೀ ಈವೆಂಟ್ ಟೋಟಲ್ ಇಷ್ಟ ಅಂತ ಒಪ್ಕೊಳ್ತಾರಲ್ಲ, ಅದು ಜಾಸ್ತಿ ಇರುತ್ತೆ.
ಓಕೆ, ಬರುತ್ತೆ.
ಅವ್ರು ಏನೋ ಮಲ್ಟಿನ್ಯಾಷನಲ್ ಕಂಪನಿ ಅವರು, ಅವ್ರು ಇವರು ದುಡ್ಡುಗಳು ಇರೋರು ಕೊಟ್ಕೊಳ್ತಾರೆ. ಅದೆಲ್ಲ ನಮ್ಮ ಗಮನಕ್ಕೆ.
ಈ ಕರ್ನಾಟಕಕ್ಕೆ sonu nigam ಅವಶ್ಯಕತೆ ಇಲ್ಲ, ಸೋನು ನಿಗಮ್ಗೆ ಕರ್ನಾಟಕ, ಕನ್ನಡ ಜನತೆ ಅವಶ್ಯಕತೆ ಇರುವಂತದ್ದು.
100% ಇದು ಕರೆಕ್ಟು. ನಮ್ಮ ಏನು ಕನ್ನಡ ಪರ ಒಕ್ಕೂಟಗಳಿದಾವಲ್ಲ, ಎಲ್ಲರೂ ಇವತ್ತಿನ ದಿನ ಕಂಪ್ಲೇಂಟ್ ಮಾಡಿದ್ದಾರೆ ಸರ್. ಅದೊಂದ್ ಕಡೆ ನಡೀತಾ ಇದೆ, ಅರೆಸ್ಟ್ ಮಾಡ್ಲೇಬೇಕು ಅಂತೇಳಿ ಅವರು ಪಟ್ಟಿ ಹಿಡಿದಿದ್ದಾರೆ. ಈಗ ಅವರು ಬೇರೆ ರೀತಿ ಮಾತಾಡಿದ್ರೆ ಅದಕ್ಕೊಂದು ಬರ ಕ್ಷಮಾಪಣೆ ಇರೋದು. ಈ ಅವ್ರು ಆಡಿರೋ ಮಾತಿಗೆ ಕ್ಷಮಾಪಣೆನೇ ಇಲ್ವಲ್ಲ,
ಕರ್ನಾಟಕಕ್ಕೆ sonu nigam ಏನ್ ಅವಶ್ಯಕತೆ ಇಲ್ಲ ಈ ರೀತಿ ಮಾತಾಡೋದಾದ್ರೆ.
ಬೇಕಾಗಿಲ್ಲ ಸರ್.
ನಮ್ಮಲ್ಲಿ ಪ್ರತಿಭೆಗಳಿಲ್ವಾ?
ಹೌದು.
ಇವ್ರಿಗಂತ ಚೆನ್ನಾಗಿ ಆಡ್ತಾ ಇದ್ದ ಜನಗಳು ಇರ್ಲಿಲ್ವಾ?
ಹೌದು.
ಈಗಲೂ ಇದಾರೆ ಸರ್.
ಓಕೆ.
ಎಂತ ಎಂತ ಮಹಾನುಭಾವರು ಇದಾರೆ, ಅಟ್ಯಾಕ್ಸ್ ಹಾಕೋಗ್ಬಿಡ್ತಾರೆ ನಮ್ಮ ಕರ್ನಾಟಕದ ಜನ.
ಎಷ್ಟು ಕಮಿಟ್ಮೆಂಟ್ ಆಗಿರುತ್ತೆ ಏನಾದ್ರು ಮಾಹಿತಿ ಇದೆ ಸರ್ ನಿಮ್ ತಮ್ಮ ಹತ್ರ? ಅಂದ್ರೆ ಈಗ
ಇಲ್ಲ ಇಲ್ಲ, ನಾವು ತುರಾತುರಿಯಲ್ಲಿ ನಿನ್ನೆ ಚರ್ಚೆ ಮಾಡಿದೀವಿ. ಈಗ ನಮ್ಗೆ ಕರೆಕ್ಟ್ ಫಿಗರ್ ಸಿಕ್ಕತ್ತೆ ಗುರುವಾರ ದಿನ.
ಓಕೆ. ಮತ್ತೆ ಈ ಮೂಲಕ ಉಳಿದ ಬೇರೆ ಭಾಷೆಯ ನಟ ನಟಿಯರಿಗೂ ಅಥವಾ ಬೇರೆ ಬೇರೆ ಎಲ್ಲ ಆರ್ಟಿಸ್ಟ್ಗೂ ಕೂಡ ಒಂದು ಸಂದೇಶ ಹೋಗುತ್ತಲ್ಲ ಸರ್, ಕನ್ನಡದ ಬಗ್ಗೆ ಯಾರು ಕೂಡ ಅವಮಾನ ಮಾಡಬಾರ್ದು ಅಂತ.
ಖಂಡಿತ ಸರ್, ನಾನು SIFC ಅಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ನಾನು ಒಂದು ಲೆಟರ್ ಮಾಡಿದ್ದೀನಿ ಅವ್ರಿಗೆ, ನಮ್ಮ ಬಗ್ಗೆ ಈ ತರ ಮಾತಾಡಿದ್ದಾರೆ ಅವ್ರು ಅಂತೇಳಿ. ನಮ್ಮ SIFCಗೂ ಒಂದು ಅವ್ರಿಗೆ South Indian Film Chamber of Commerce,
ಹೌದೌದು.
ಅದರಲ್ಲಿ ಕೇರಳ, ತಮಿಳ್ನಾಡು, ಆಂಧ್ರ, ತೆಲಂಗಾಣ ಎಲ್ಲ ನಮ್ಮ ಕರ್ನಾಟಕ ಎಲ್ಲ ಸ್ಟೇಟ್ಗಳಲ್ಲಿ ಸೇರಿದ್ದಾವೆ. ಹಾಗಾಗಿ ಅವರು ಗಮನಕ್ಕೂ ತಂದಿದ್ದೀನಿ ಸರ್, ಇಂಥ ವ್ಯಕ್ತಿ ಈ ತರ ಮಾಡಿದ್ದಾರೆ ಅನ್ನೋದು.
ಓಕೆ, ಸೊ ಅವ್ರಿಗೂ ನೀವು ಪತ್ರ ಬರ್ದಿದ್ದೀರಾ?
ಹೌದು ಸರ್, ಹೌದು ಸರ್, ನಿನ್ನೆ ಬರ್ದಿದ್ದೀನಿ
ಏನ್ ಪತ್ರ ಬರ್ದಿದ್ರಿ ಸರ್?
ಸರ್. ಈ ರೀತಿ ನಮ್ಮಲ್ಲಿ ನಮ್ಗೆ ಈ ತರ ಮಾತುಗಳು ಆಡಿದ್ದಾರೆ, ಇದು ದುರದೃಷ್ಟಕರ. ಅವ್ರ ಬಗ್ಗೆ ನೀವೂ ಒಂದು ಇದು ಮುಂದಿನ ದಿನಗಳಲ್ಲಿ ಏನ್ ಸಾರಿ ಕೇಳಿಲ್ಲ ಅಂದಾಗ ನಾವೇನ್ ನಮ್ಮ ಸ್ಟೇಟಲ್ಲಿ ಏನ್ ತೀರ್ಮಾನ ತಗೊಳ್ತೀವೋ, ನಾವು 4 ಸ್ಟೇಟಲ್ಲೂ ಅದೇ ತೀರ್ಮಾನ ತಗೊಳ್ತಾರೆ ಸರ್.
ಓ, ಅಂದ್ರೆ ಈಗ ಕೇರಳ, ತಮಿಳುನಾಡು,
ಆಂಧ್ರ, ತೆಲಂಗಾಣ,
ಓಕೆ,
ಕರ್ನಾಟಕ.
ಕರ್ನಾಟಕ. ಅಂದ್ರೆ ಈ ರಾಜ್ಯಗಳೆಲ್ಲ
ಸರ್ ಅಲ್ಲಿ ಏನಾರ ಆದ್ರೆ ಅಲ್ಲಿ ಯಾವ್ದಾರ ಒಂದು ಆರ್ಟಿಸ್ಟ್ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಏನಾರ ಸೀಟಿಂಗ್ ನಡೆದು ಇನ್ನೇನಾರ ಗಲಾಟೆಗಳಾದಾಗ ಅವ್ರು ನಮ್ಮ ಸ್ಟೇಟ್ಗೆ ತಿಳಿಸ್ತಾರೆ,
ಹಾ ಹಾ ಹಾ
ನಾವು ಅದು ಬಗೆಹರಿಸ್ತೀವಿ.
ಓಕೆ ಸರ್, ಇವಾಗ ನೀವು
ನಾವು 4 ಸ್ಟೇಟ್ ಒಗ್ಗಟ್ಟಿಗೆ ಇದೀವಿ ಸರ್ ನಾವು.
ಇವಾಗ ಸರ್, ಈಗ SIFC ಒಕ್ಕೂಟದ ನೀವು ಉಪಾಧ್ಯಕ್ಷರಾಗಿ, SIFC ಒಕ್ಕೂಟದ ಉಪಾಧ್ಯಕ್ಷರಾಗಿ ನೀವು ಪತ್ರ ಬರೆದಿರೋ ಹಿನ್ನೆಲೆಯಲ್ಲಿ ಈಗ ಆ ರಾಜ್ಯಗಳು ಕೂಡ
SIF ಒಕ್ಕೂಟ ಅಲ್ಲ ಸರ್, ಸೇಮ್ ನಮ್ ತರ film chamber, South Indian Film Chamber of Commerce.
ಚೇಂಬರ್ okay, South Indian Film Chamber of Commerce. So ಅದ್ರ ಉಪಾಧ್ಯಕ್ಷರಾಗಿ ನೀವು ಪತ್ರ ಬರೆದಿರುವಂತ ಹಿನ್ನೆಲೆಯಲ್ಲಿ ಈಗ ಆ ರಾಜ್ಯಗಳು ಕೂಡ ಸೋನು ನಿಗಮ್ ಅವರು, ಯಾಕಂದ್ರೆ ಭಾಷೆ ಅಂತ ಬಂದ್ರೆ ಎಲ್ಲರೂ ಕೂಡ ಒಂದೇ ಆಗುತ್ತೆ. ಆ ರಾಜ್ಯಗಳು ಕೂಡ ಸೋನು ನಿಗಮ್ ಅವ್ರನ್ನ ಈ ರೀತಿ ಅಸಹಕಾರ ತೋರ್ಬೇಕು ಅಂತ ಏನಾದ್ರು ಕೂಡ ನೀವು ಮನವಿ ಮಾಡ್ತೀರಾ ಅಥವಾ ನಿರ್ಧಾರ ಆಗುತ್ತಾ?
ಹೌದು ಸರ್, ನಾವು ಮನವಿ ಮಾಡಿ ತೀರ್ಮಾನ ತಗೊಂಡಾಗ ಎಲ್ಲರೂ ಒಗ್ಗಟ್ಟಾಗ್ತೀವಿ.
ಓಕೆ.
ಏನ್ ನಮ್ಮ ಸೌತ್ ಇಂಡಿಯನ್ ಸ್ಟೇಟ್ಸ್ ಇದಾವಲ್ಲ, ಏನ್ ಈ 4 ರಾಜ್ಯಗಳಿದಾವಲ್ಲ, ಎಲ್ಲರೂ ಒಗ್ಗಟ್ಟು ತೋರಿಸ್ತೀವಿ.
ತೋರಿಸಿ.
ನಮ್ಮಲ್ಲಿ ಸಮಸ್ಯೆ ಬಂದಾಗ್ಲೇ ತಮಿಳ್ನಾಡಲ್ಲಿ ಬಂದ್ರು ಹಾಗೆ, ತೆಲಂಗಾಣದಲ್ಲಿ ಬಂದ್ರು ಹಾಗೇನೆ.
ಅಧ್ಯಕ್ಷರಂತ ಉತ್ತರ ಕೊಟ್ಟಿದೆ ಸರ್. SIFC ಅಂದ್ರೆ ಸೌತ್ ಇಂಡಿಯನ್ ಫಿಲಿಂ ಚೇಂಬರ್ ಏನಾದ್ರು ಕೂಡ ಅಧ್ಯಕ್ಷರನ್ನ ಮಾತ್ರ ಮಾತಾಡಿದ್ರ? ಅವ್ರೇನಾದ್ರು ಇದಕ್ಕೆ ರೆಸ್ಪಾಂಡ್ ಮಾಡಿದ್ರ?
ಇಲ್ಲ ಇಲ್ಲ ಸರ್, ಅವ್ರಿಗೆ ಆಕ್ಚುಲಿ ಹುಷಾರಿಲ್ಲ ಈಗ.
ಅವ್ರಿಗೆ ಸ್ವಲ್ಪ ಹಾರ್ಟ್ ಆಪರೇಷನ್ ಆಗಿದೆ. ಹಾಗಾಗಿ ಅವರು ನಮ್ಮ ವೇವ್ಸ್ಗೂ ಬಂದಿಲ್ಲ. ಅವರು ಮಾತಾಡ್ತೀವಿ ಸರ್, ಈಗ ಲೆಟರ್ ಕಳಿಸಿದ್ವಿ, ನೆಕ್ಸ್ಟ್ ಮೀಟಿಂಗ್ ಮಾತಾಡ್ತೀವಿ.
ಮಾತಾಡಿ.
ಅಷ್ಟೊಳಗೆ ಇದು ತಿಳಿಯಾಗತ್ತ ಅಂದ್ಕೊಂಡಿದ್ವಿ.
ಓಕೆ, ಇದೇ ರೀತಿ ಮುಂದುವರೆದ್ರೆ ಅಲ್ಲೂ ಕೂಡ ಬ್ಯಾನ್ ಆಗುತ್ತೆ ಸೌತ್, ಅಂದ್ರೆ ಅಲ್ಲೂ ಕೂಡ ಅಸಹಕಾರ ತೋರಿಸುತ್ತಾರೆ ಯಾರು ಅಲ್ಲಿ.
ಖಂಡಿತ ಖಂಡಿತ, 100%.
ಓಕೆ ಸರ್, ತುಂಬಾ ಧನ್ಯವಾದ ಸರ್ ಫೆಡರಲ್ ಕರ್ನಾಟಕದ ಜೊತೆ ಮಾತಾಡೋದಕ್ಕೆ. ಒಂದು ಕನ್ನಡದ ಅಭಿಮಾನಿ ಮತ್ತು ಕನ್ನಡದ ಏನು ಕರ್ನಾಟಕದ ಸಂಬಂಧಪಟ್ಟಂತೆ ಏನ್ ಯಾರೇ ಕೂಡ ಅವಮಾನ ಮಾಡ್ಕೊಂಡು ಸಹಿಸೋದಿಲ್ಲ ಅಂತ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಸಂದೇಶ ಕೊಟ್ಟಿರೋದ್ರಿಂದ ನಿಜ ಕೂಡ ಸ್ವಾಗತಾರ್ಹ ಒಬ್ಬ ಕನ್ನಡಿಗನಾಗಿ. ಇದೇ ರೀತಿ ಮುಂದುವರಿಲಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ತೀರ್ಮಾನ ಅಂತ ನಾನ್ ಬಯಸ್ತೀನಿ.
Thank you sir, thank you, thank you very much.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.